ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ಸರ್ವಭಾವ ಅವಿರತ ವಿಪರ್ಯಾಸ ಪ್ರತಿಪಾದನವೆಂಬ ಇಪ್ಪತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಹದಿನಾರನೆಯ ವಯಸ್ಸಿನಲ್ಲಿಯೇ ತನ್ನಲ್ಲಿ ಮೂಡಿದ ಖಿನ್ನತೆಗೆ ಮೂಲ ಕಾರಣವನ್ನು ವಿವರಿಸುತ್ತಾ ಹಲವು ಕಾರಣಗಳನ್ನು ನೀಡಿ ಅಂತಿಮವಾಗಿ ಜಗತ್ತಿನ ಪ್ರಸ್ತುತ ಸ್ಥಿತಿಗೆ, ಅಂದರೆ ಜಗತ್ತನ್ನು ನೋಡಿದಾಗ ಮೇಲುನೋಟಕ್ಕೆ ಕಾಣುವಷ್ಟು ವಾಸ್ತವದಲ್ಲಿ ರಮ್ಯವಾಗಿಲ್ಲ. ಜಗತ್ತಿನಲ್ಲಿ ಮಾನವನೂ ಸೇರಿದಂತೆ ಎಲ್ಲ ಜೀವಿಗಳು ತಮ್ಮ ಮನಸೋ ಇಚ್ಛೆ ಜೀವಿಸುತ್ತಿರುವಾಗ ಶ್ರೇಯಸ್ಸನ್ನು ಪಡೆಯಬೇಕು ಎಂಬ ಭಾವವೇ ಮರೆಯಾಗಿ ಪರಸ್ಪರ ವಿರೋಧಿ ಭಾವದಿಂದಲೇ ಕೂಡಿರುವಾಗ ಈ ಜಗತ್ತು ಅನಿತ್ಯವಾದುದು ಎಂಬುದನ್ನು ಶ್ರೀರಾಮನು ಪ್ರತಿಪಾದನೆ ಮಾಡುತ್ತಿರುವನು. ಇಲ್ಲಿ ದುರ್ಜನರು ಕಾಮಾಸಕ್ತರಾಗಿ ದುಷ್ಟ ಚೇಷ್ಟೆಗಳನ್ನು ಮಾಡುತ್ತಾ ತಿರುಗುತ್ತಿರುವರೇ ಹೊರತು ಸಜ್ಜನರು ಸ್ವಪ್ನದಲ್ಲಿಯೂ ಸಿಗುವುದಿಲ್ಲ ಎನ್ನುತ್ತಾನೆ. ಮುಂದುವರೆದು ಶ್ರೀರಾಮನು ಹೇಳುತ್ತಾನೆ, ಬ್ರಹ್ಮನೇ ಸ್ಥಾವರ ಜಂಗಮ ರೂಪವಾಗಿ ಕಾಣುವ ಈ ಜಗತ್ತೆಲ್ಲವೂ ಅಸ್ಥಿರವಾದುದು, ಸ್ವಪ್ನದಲ್ಲಿ ಆಗುವ ಅನುಭವದಂತೆ ಕ್ಷಣಿಕವಾದುದು. ವಿಶ್ವಾಮಿತ್ರರನ್ನು ಕುರಿತು ಹೇಳುತ್ತಾನೆ, ಎಲೈ ಮಹಾಮುನಿಯೇ, ಅಷ್ಟೇ ಅಲ್ಲದೆ ಈ ದಿನ ಬತ್ತಿ ಹೋದ ಸಮುದ್ರವೋ ಎನ್ನುವಷ್ಟು ದೊಡ್ಡದಾಗಿದ್ದ ಹಳ್ಳವು ನಾಳೆಯ ಬೆಳಗಾಗುವಾಗ ಮೋಡಗಳು ಮುಚ್ಚಿಕೊಂಡಿರುವ ಪರ್ವತವಾಗುವುದು. ಗಗನವನ್ನು ಮುಟ್ಟುವಷ್ಟು ಎತ್ತರವಾಗಿ ಬೆಳೆದ ಮಹಾವೃಕ್ಷಗಳಿಂದ ನಿಬಿಡವಾದ ಮಹಾರಣ್ಯವು ಕೆಲವು ದಿನಗಳೊಳಗಾಗಿ ನೆಲಸಮವಾದರೂ ಆಗಬಹುದು ಅಥವಾ ದೊಡ್ಡ ಹಳ್ಳವಾದರೂ ಆಗಬಹುದು. ರೇಷ್ಮೆಯನ್ನುಟ್ಟು ಹಾರಗಳನ್ನು ಹಾಕಿಕೊಂಡು ಗಂಧಾದಿಗಳನ್ನು ಲೇಪಿಸಿಕೊಂಡು ಮೆರೆಯುವ ದೇಹವು ದಿಗಂಬರವಾಗಿ ಬಿದ್ದು ಬೆತ್ತಲೆಯಾಗಿ ಉರುಳಿ, ಅಂದರೆ ಜೀವ ಹೋದ ನಂತರ ದಿಗಂಬರವಾಗಿ ಬಿದ್ದು ಬೆತ್ತಲೆಯಾಗಿ ಉರುಳಿ ಕೊಳೆಯಬಹುದು. ಈ ದಿನ ಭದ್ರವಾಗಿ ಚಿತ್ರ ವಿಚಿತ್ರವಾದ ಆಚಾರಗಳಿಂದ ಮನೋಹರವಾಗಿರುವ ನಗರಿಯು ಇನ್ನು ಕೆಲವು ದಿನಗಳೊಳಗಾಗಿ ಸರ್ವಶೂನ್ಯವಾಗಿರುವ ಅರಣ್ಯವಾಗಬಹುದು. ಎಲೈ ಮುನಿರಾಜನೇ, ಈ ದಿವಸ ಮಹಾತೇಜಸ್ವಿಯಾಗಿ ದೇಶ ವಿದೇಶಗಳನ್ನು ಆಳುತ್ತಿರುವವನು ಇನ್ನು ಕೆಲವು ದಿನಗಳೊಳಗಾಗಿ ಭಸ್ಮರಾಶಿಯಾಗುವನು. ಮಹಾಭಯಂಕರವಾಗಿ ಆಕಾಶದಂತೆ ಬಟ್ಟ ಬಯಲಾಗಿರುವ ಅರಣ್ಯವು ಇನ್ನು ಕೆಲವು ದಿನಗಳೊಳಗಾಗಿ ಸರ್ವಶೂನ್ಯವಾಗಿರುವ ಅರಣ್ಯವಾಗಬಹುದು. ಈ ದಿನ ಲತಾದಿಗಳಿಂದ ಪರಿಶೋಭಿಸುತ್ತಿರುವ ಮಹಾವನವು ಇನ್ನು ಕೆಲವು ದಿನಗಳೊಳಗಾಗಿ ಮತ್ತೆ ಮರುಭೂಮಿಯಾಗಬಹುದು. ಈ ದಿನ ಜಲಾಶಯವಾಗಿರುವುದು ನಾಳೆ ವನಭೂಮಿಯಾಗಬಹುದು. ಈ ದಿನದ ವನಭೂಮಿಯು ನಾಳೆ ಜಲಾಶಯವಾಗಬಹುದು. ಕಾಷ್ಠ, ಅಂಬು, ತೃಣ ಮುಂತಾದ ರೂಪವಾದ ಜಗತ್ತು ಎಲ್ಲವೂ ವಿಪರ್ಯಾಸವಾಗಬಹುದು. ಅಲೆಗಳು ಬದಲಾಯಿಸುತ್ತಿರುವಂತೆ ಬಾಲ್ಯ ಯೌವನಾದಿ ಅವಸ್ಥೆಗಳು, ಶರೀರವು, ದ್ರವ್ಯ ಸಂಚಯಗಳು ಕೂಡ ಒಂದೇ ರೂಪದಲ್ಲಿರದೆ ರೂಪಾಂತರಗಳನ್ನು ಪಡೆಯುತ್ತಲೇ ಇರುವವು. ಬೀಸುವ ಗಾಳಿಗಳ ನಡುವಿಟ್ಟ ದೀಪದಂತೆ ಈ ಜಗತ್ತಿನಲ್ಲಿ ಜೀವಿತವು ನಶ್ವರವಾಗಿರುವುದು. ಮೂರು ಲೋಕಗಳಲ್ಲಿ ಎಲ್ಲಿ ನೋಡಿದರೂ ಪದಾರ್ಥಗಳೆಲ್ಲವೂ ಮಿಂಚು ಹೊಳೆದಂತೆ ಕಂಡೂ ಕಾಣದಂತಾಗುವವು. ಬೀಸುವ ಕಲ್ಲಿಗೆ ಬೀಜದ ರಾಶಿಗಳನ್ನು ಪದೇ ಪದೇ ತುಂಬುತ್ತಿದ್ದರೂ ಅದೆಲ್ಲವೂ ವಿಕಾರವಾಗಿ ಹೊರಟು ಹೋಗುತ್ತಿರುವಂತೆ ಈ ಭೂತ ಪರಂಪರೆಯು, ಅಂದರೆ ಈ ಎಲ್ಲ ಜೀವಿಗಳ ದೇಹಗಳು ವಿಕಾರಕ್ಕೆ ಒಳಗಾಗುತ್ತಲೇ ಇರುವುದು. ಪ್ರಪಂಚ ಸ್ಥಿತಿ ಎಂಬ ಒಬ್ಬಳು ನಟಿಯುಂಟು. ಅವಳು ಅದ್ಭುತ ನಾಟ್ಯವಾಡುವವಳು. ನಾನಾ ವಿಧವಾದ ಭೂತಗಳೇ ಅವಳುಟ್ಟಿರುವ ನಾನಾ ವರ್ಣದ ವಸ್ತ್ರವು. ಆ ವಸ್ತ್ರವನ್ನು ಮನಸ್ಸೆಂಬ ಗಾಳಿಯು ಆಗಾಗ ಅಲೆಸುವುದು. ಅವಳು ಆವೇಶ ಬಂದವಳಂತೆ ಕುಣಿಯುವಳು. ಒಮ್ಮೊಮ್ಮೆ ಗಂಧರ್ವ ನಗರವನ್ನು ತೋರಿಸುವ ಮಾಯಾವಿಯಾಗುವಳು. ಇನ್ನೊಮ್ಮೆ ಕಡೆಗಣ್ಣೋಟದಂತೆ ಚಂಚಲವಾದರೂ ರಮ್ಯವಾಗಿರುವಂತೆ ಕಾಣುವ ವ್ಯವಹಾರದಿಂದ ಮನಸ್ಸನ್ನು ಮೋಹಗೊಳಿಸುವಳು. ಮಿಂಚಿನಂತೆ ಚಂಚಲವಾದ ನೋಟಗಳನ್ನು ಪದೇ ಪದೇ ಪ್ರಸರಿಸುತ್ತಾ ಈ ಸಂಸಾರವೆಂಬ ನಟಿಯು ನೃತ್ಯ ಮಾಡುತ್ತಿರುವಂತೆ ಮೆರೆಯುವಳು. ಮಹಾಭೋಗಗಳ ದಿವಸಗಳು, ಪ್ರಸಿದ್ಧವಾದ ಮಹಾಪುರುಷರು, ಎಷ್ಟೋ ಕಷ್ಟಪಟ್ಟು ಸಂಪಾದಿಸಿದ ಸಂಪತ್ತುಗಳು, ಲೋಕೋಪಕಾರಕ್ಕಾಗಿ ಮಾಡಿದ ಸತ್ಕ್ರಿಯೆಗಳು ಎಲ್ಲವೂ ಹೋದವು. ನಾವೂ ಹಾಗೆಯೇ ಹೋಗುವೆವು. ಈ ಸುಟ್ಟ ಸಂಸಾರವು ನಿತ್ಯವೂ ಸಾಯುವುದು, ನಿತ್ಯವೂ ಹುಟ್ಟುವುದು. ಇಷ್ಟು ಕಾಲವಾಗಿದ್ದರೂ ಇದು ಇನ್ನೂ ಮುಗಿದಿಲ್ಲ. ತಿರಿಯಕ್ ಜಂತುಗಳು ಮನುಷ್ಯರಾಗುವರು, ಮನುಷ್ಯರು ತಿರಿಯಕ್ ಪ್ರಾಣಿಗಳಾಗುವರು. ದೇವತೆಗಳ ದೇವತ್ವವು ಹೋಗುವುದು. ಎಲೈ ಸ್ವಾಮಿಯೇ, ಈ ಜಗತ್ತಿನಲ್ಲಿ ಯಾವುದು ಸ್ಥಿರವು? ತನ್ನ ಕಿರಣಗಳಿಂದ ಅಹೋರಾತ್ರಿಗಳನ್ನು ಪದೇ ಪದೇ ಮಾಡುತ್ತಿರುವ ಕಾಲಸ್ವರೂಪನಾದ ಸೂರ್ಯನೂ ಕೂಡ ತನ್ನ ವಿನಾಶವನ್ನು ಸಮೀಪಿಸುತ್ತಿರುವನು. ಎಲ್ಲಾ ಪ್ರಾಣಿಗಳು ಅಷ್ಟೇನು, ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಬಡಬಾನನ್ನು ಅರಿಸಿಕೊಂಡು ಅರಸಿಕೊಂಡು ಹೋಗುವ ಜಲಪ್ರವಾಹಗಳಂತೆ ವಿನಾಶವನ್ನೇ ಹುಡುಕಿಕೊಂಡು ಹೋಗುತ್ತಿರುವರು. ಅಂತರಿಕ್ಷವು, ಭೂಮಿಯು, ಆಕಾಶವು, ಪರ್ವತವು, ನದಿಗಳು, ದಿಕ್ಕುಗಳು ಎಲ್ಲವೂ ವಿನಾಶವೆಂಬ ಅಗ್ನಿಗೆ ಒಣಗಿದ ಸೌದೆಯಾಗಿರುವವು. ಧನಗಳು, ಬಾಂಧವರು, ಭೃತ್ಯರು, ಮಿತ್ರರು, ವಿಭವಗಳು ಇನ್ನೂ ಏನೇನು ಇದ್ದರೂ ತಾನು ಸಾಯುವೆನೆಂಬ ಭೀತಿಗೆ ಒಳಗಾದವನಿಗೆ ಅವು ಯಾವುದೂ ಬೇಕಾಗುವುದಿಲ್ಲ.
ಬುದ್ಧಿವಂತನಾದವನಿಗೆ ವಿನಾಶವೆಂಬ ದುಷ್ಟ ರಾಕ್ಷಸನ ನೆನಪಾಗುವವರೆಗೆ ಮಾತ್ರ ಈ ಪ್ರಪಂಚದಲ್ಲಿ ಅಭಿರುಚಿ ಇರುವುದು. ಈ ಪ್ರಪಂಚದಲ್ಲಿ ಒಂದು ಗಳಿಗೆಯೊಳಗಾಗಿ ಐಶ್ವರ್ಯವು ಬರುವುದು, ಇನ್ನೊಂದು ಗಳಿಗೆಯೊಳಗಾಗಿ ಇದ್ದುದೆಲ್ಲ ಹೋಗುವುದು. ಒಂದು ಗಳಿಗೆಯೊಳಗಾಗಿ ಇದ್ದ ರೋಗವು ಹೋಗುವುದು, ಇನ್ನೊಂದು ಗಳಿಗೆಯೊಳಗಾಗಿ ಇಲ್ಲದ ರೋಗವು ಬರುವುದು. ಗಳಿಗೆ ಗಳಿಗೆಗೂ ವ್ಯತ್ಯಾಸವನ್ನು ಮಾಡುತ್ತಿರುವ ಈ ಜಗದ್ಭ್ರಮೆಯು ಎಂತಹ ಕೆಟ್ಟುದು! ಇದು ಎಂತಹ ಬುದ್ಧಿವಂತರನ್ನೇ ಆಗಲಿ ಮೋಹಗೊಳಿಸುವುದು. ಯಾವುದೊಂದರ ಸಂಪರ್ಕವೂ ಇಲ್ಲದೆ ನಿರ್ಮಲವಾಗಿರುವ ಆಕಾಶಮಂಡಲವೂ ಕೂಡ ಒಂದು ಗಳಿಗೆ ಕತ್ತಲೆಂಬ ಕೆಸರಿನಿಂದ ಕೊಚ್ಚೆಯಾದಂತೆ ತೋರುವುದು. ಇನ್ನೊಮ್ಮೆ ಚಿನ್ನವನ್ನೇ ಕಕ್ಕುತ್ತಿರುವಂತೆ ಕಾಣುವ ಸೊಗಸಾದ ಬೆಳಕಿನಿಂದ ಸುಂದರವಾಗಿರುವುದು. ಇನ್ನೊಂದು ಕ್ಷಣದಲ್ಲಿ ಮೋಡಗಳೆಂಬ ಕನ್ನೈದಿಲೆಗಳ ಮಾಲೆಗಳನ್ನು ಧರಿಸಿದಂತೆ ಇರುವುದು. ಮತ್ತೊಂದು ಕ್ಷಣದಲ್ಲಿ ಮಹಾರ್ಭಟದಿಂದ ಕೂಡಿದ್ದು ಇನ್ನೊಮ್ಮೆ ಮೂಕನಂತಿರುವುದು. ಒಂದು ಕ್ಷಣದಲ್ಲಿ ನಕ್ಷತ್ರಗಳಿಂದ ಅಲಂಕರಿಸಿಕೊಂಡು ಮತ್ತೊಮ್ಮೆ ಸೂರ್ಯನೆಂಬ ಒಡವೆಯನ್ನಿಟ್ಟುಕೊಂಡು ಇನ್ನೊಮ್ಮೆ ಚಂದ್ರನನ್ನು ಮೆರೆಯಿಸಿ ಎಲ್ಲರಿಗೂ ಆಹ್ಲಾದವನ್ನುಂಟು ಮಾಡಿ ಇನ್ನೊಮ್ಮೆ ಎಲ್ಲವನ್ನೂ ನೂಕಿದಂತೆ ಇರುವುದು. ಹೀಗೆ ಆಗುಹೋಗುಗಳ ಪರಂಪರೆಯಾಗಿ ತಾನೂ ಒಂದು ಕ್ಷಣವಿದ್ದು ಇನ್ನೊಂದು ಕ್ಷಣದಲ್ಲಿ ನಾಶವಾಗುವ ಸಂಸಾರ ಸ್ಥಿತಿಯನ್ನು ಕಂಡು ಹೆದರದ ಧೀರನು ಯಾರು? ಒಂದು ಕ್ಷಣದಲ್ಲಿ ಸಂಪತ್ತು, ಇನ್ನೊಂದು ಕ್ಷಣದಲ್ಲಿ ವಿಪತ್ತು, ಒಂದು ಕ್ಷಣದಲ್ಲಿ ಜನ್ಮ, ಇನ್ನೊಂದು ಕ್ಷಣದಲ್ಲಿ ಮೃತ್ಯು. ಹೀಗಿರುವ ಈ ಜಗತ್ತಿನಲ್ಲಿ ಎಲೈ ಮುನೀಶ್ವರನೇ, ಯಾವುದು ತಾನೇ ಕ್ಷಣಕ್ಕಿಂತ ಹೆಚ್ಚು ಕಾಲ ಇರುವುದು? ಎಲೈ ಭಗವಂತನೇ, ಮೊದಲಿದ್ದವನೇ ಬೇರೆ, ಕೆಲವು ದಿನಗಳಾದ ಮೇಲೆ ಆಗಿರುವ ಇವನೇ ಬೇರೆ ಎನ್ನುವ ಮಟ್ಟಿಗೆ ವ್ಯತ್ಯಾಸವಾಗುತ್ತಿರಲು ಯಾವಾಗಲೂ ಒಂದೇ ರೂಪವಾಗಿರುವುದು ಯಾವುದು ತಾನೇ ಉಂಟು? ಘಟವು ಪಟವಾಗುವುದನ್ನು, ಪಟವು ಘಟವಾಗುವುದನ್ನು ನೋಡಿರುವೆವು. ಈ ಸಂಸಾರದಲ್ಲಿ ಹೀಗೆ ವ್ಯತ್ಯಾಸವಾಗದೆ ಏಕರೂಪವಾಗಿರುವುದನ್ನು ಯಾವುದನ್ನು ತಾನೇ ನಾವು ಕಂಡಿರುವೆವು? ಬೆಳೆಯುವುದು, ಹುಟ್ಟುವುದು, ತಿನ್ನುವುದು, ಸಾಯುವುದು, ಮತ್ತೆ ಹುಟ್ಟುವುದು ಎಂಬ ಈ ವಿಕಾರಗಳು ಪ್ರತಿಯೊಬ್ಬನನ್ನು ಹಗಲನ್ನು ರಾತ್ರಿಯೂ, ರಾತ್ರಿಯನ್ನು ಹಗಲು ಹಿಂದಿಟ್ಟುಕೊಂಡು ಬರುವಂತೆ ಹಿಂಬಾಲಿಸುತ್ತಿರುವವು. ಹೇಡಿಯು ಶೂರನನ್ನು ಹೊಡೆಯುವನು, ಒಬ್ಬನೇ ನೂರು ಜನರನ್ನು ಗೆಲ್ಲುವನು, ಪಾಮರರು ಪ್ರಭುಗಳಾಗುವರು. ಹೀಗೆ ಎಲ್ಲವೂ ಜಗತ್ತಿನಲ್ಲಿ ತಲೆಕೆಳಗಾಗುತ್ತಿರುವುದು. ಜಲದಲ್ಲಿ ಯಾವ ವ್ಯಾಪಾರ ನಡೆದರೂ ತರಂಗಗಳ ಮಾಲೆಗಳು ಏಳುವಂತೆ ಜನತೆಯು ಯಾವ ವ್ಯಾಪಾರವನ್ನು ಮಾಡಿದರೂ ಅವಿಚ್ಛಿನ್ನವಾಗಿ ವಿಪರ್ಯಾಸವನ್ನು ಅಂದರೆ ವ್ಯತ್ಯಾಸವನ್ನು ಹೊಂದುತ್ತಲೇ ಇರುವುದು.
ಈ ದೇಹವು ಕೆಲವು ದಿನ ಮಾತ್ರ ಬಾಲನಾಗಿದ್ದು ಅಲ್ಲಿಂದ ಯೌವನಶ್ರೀ ಸಂಪನ್ನನಾಗಿ ಮೆರೆದು ಮತ್ತೆ ಜರೆಯಿಂದ ಆಕ್ರಾಂತವಾಗುವುದು. ಹೀಗಿರಲು ಹೊರಗಿನ ವಸ್ತುಗಳಲ್ಲಿ ಏಕರೂಪವೂ ಇಲ್ಲದಿರಲು ಅವುಗಳಲ್ಲಿ ಆಸ್ತಿಯನ್ನಿಡುವುದಾದರೂ ಹೇಗೆ? ಅಭಿನಯಿಸುತ್ತಿರುವ ನಟಿಯಂತೆ ಈ ಮನಸ್ಸು ಎಲ್ಲದರಲ್ಲಿಯೂ ಒಂದು ಗಳಿಗೆ ಆನಂದಪಟ್ಟು ಇನ್ನೊಂದು ಗಳಿಗೆ ವಿಷಾದದಿಂದ ಒದ್ದಾಡಿ ಮತ್ತೊಂದು ಗಳಿಗೆ ಮೂಢವಾಗಿ ಸುಮ್ಮನಿರುವುದು. ಈ ವಿಧಿಯು ಇಲ್ಲೊಂದು ಅಲ್ಲೊಂದು ಮತ್ತೊಂದು ಕಡೆ ಇನ್ನೊಂದು ಹೀಗೆ ವಸ್ತುಗಳನ್ನು ರಚಿಸುತ್ತಾ ಬಾಲನು ಎಷ್ಟು ಆಟವಾಡಿದರೂ ಆಯಾಸ ಪಡದಿರುವಂತೆ ತಾನು ಆಯಾಸ ಪಡದಿರುವುದು. ಹೀಗೆ ಈ ವಿಧಿಯು ಧಾನ್ಯ ಮೊದಲಾದವನ್ನು ಮಾಡುವಂತೆ ನಾನಾ ವಿಧ ಪದಾರ್ಥಗಳನ್ನು ಸಂಗ್ರಹಿಸುವನು, ಒಂದರಿಂದ ಇನ್ನೊಂದನ್ನು ಉತ್ಪಾದಿಸುವನು, ಅವನ್ನು ತಿನ್ನುವನು, ಅದಕ್ಕಾಗಿ ಕೊಲ್ಲುವನು, ಮತ್ತೆ ಸೃಷ್ಟಿಸುವನು. ಹೀಗೆ ಈ ವಿಧಿವಿಲಾಸಗಳು ಕ್ರಮವಾಗಿ ಯಾವಾಗಲೂ ತಪ್ಪದೆ ನರನಲ್ಲಿ ನಡೆಯುತ್ತಿರುವವು. ಆವಿರ್ಭಾವ ತಿರೋಭಾವ ರೂಪವಾಗಿರುವ ಸಂಸಾರದಲ್ಲಿ ಸೇರಿರುವ ಜನಕ್ಕೆ ಆಪತ್ತೂ ಸ್ಥಿರವಲ್ಲ, ಸಂಪತ್ತು ಸ್ಥಿರವಲ್ಲ. ಎಂಥವರನ್ನೇ ಆಗಲಿ ಲಕ್ಷ್ಯವಿಲ್ಲದೆ ಇರುವೆಡೆಯಿಂದ ಎಳೆದು ಅವರು ಇವರು ಎನ್ನದೆ ಎಲ್ಲರನ್ನೂ ಆಪತ್ತಿನಲ್ಲಿ ಕೆಡಹುತ್ತಾ ಈ ಕಾಲನು ಆಟವಾಡುತ್ತಿರುವನು. ವಿಸ್ತಾರವಾಗಿ ಬೆಳೆದಿರುವ ಸಂಸ್ಕೃತಿ ಎಂಬ ಮರಗಳು ತ್ರಿಭುವನಗಳಲ್ಲಿರುವ ಪ್ರಾಣಿ ಸಮೂಹಗಳನ್ನು ಬಿಟ್ಟಿರುವವು. ಇವುಗಳಲ್ಲಿ ಕೆಲವು ಹೆಚ್ಚಾಗಿರುವವು, ಇನ್ನು ಕೆಲವು ಕಾಯಾಗಿರುವವು. ಇಂತಹ ಹಣ್ಣು ಕಾಯಿಗಳು ಪ್ರತಿದಿನವೂ ನಾಶವಾಗುವ ಸಮಯವೆಂಬ ಗಾಳಿಯು ಬೀಸಲಾಗಿ ಉದುರುತ್ತಲೇ ಇರುವವು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದಲ್ಲಿ ವೈರಾಗ್ಯ ಪ್ರಕರಣದಲ್ಲಿ ಸರ್ವಭಾವಾದಿ ಅವಿರತ ವಿಪರ್ಯಾಸ ಪ್ರತಿಪಾದನೆ ಎಂಬ ಇಪ್ಪತ್ತೆಂಟನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.